ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಇಪ್ಪತ್ತೈದು. ಯಾಕೆ ಬೇಜಾರು ಮಾಡ್ಕೊಂಡಿದ್ದೀಯಾ? ನೀನು ನನ್ನ ಮಿಸ್ ಮಾಡ್ತೀಯಾ? ಅವಳ ಕೆನ್ನೆಯನ್ನು ಗಾಢವಾಗಿ ಚುಂಬಿಸಿದ್ದ. ಅವನ ಒರಟು ಮೀಸೆಯ ದಾಳಿಗೆ ತುತ್ತಾಗಿ ಅವಳ ಕೆನ್ನೆ ಕೆಂಪಾಗಿತ್ತು. ಅವಳ ಕಣ್ಣುಗಳಾಗಲೇ ತುಂಬತೊಡಗಿದ್ದವು. ತನ್ನ ಬೆರಳುಗಳಿಂದ ಮೃದುವಾಗಿ ಸವರಿದ. ನೀವು ಡೆಲ್ಲಿಗೆ ಹೋಗ್ಬೇಡಿ ಅವಳು ಹೇಳುತ್ತಿದ್ದಳು. ಅವಳೇಕೆ ಅಳುತ್ತಿದ್ದಾಳೆ ಎಂಬುದು ಅವನಿಗೆ ಗೊತ್ತಿರಲಿಲ್ಲ. ಅದಕ್ಕಾ ನೀನು ಅಳುಮುಖ ಮಾಡಿರೋದು? ನೀನು ನನ್ನ ಮಿಸ್ ಮಾಡ್ಕೋತೀಯ ಅಂದ್ರೆ ಅದು ಒಳ್ಳೆ ಸೂಚನೆನೇ. ಆದ್ರೆ ಯಾವುದನ್ನೂ ಅತಿಯಾಗಿ ಹಚ್ಕೋಬಾರ್ದು ಸಮನ್ವಿ. ಈಗ ಆ ಬಗ್ಗೆ ಯೋಚನೆ ಮಾಡ್ಬೇಡ. ಅದಕ್ಕೆ ಇನ್ನೂ ಟೈಮಿದೆ. ನೀನು ನಗ್ನಗ್ತಾ ಇರ್ಬೇಕು. ಅವರು ಅಲ್ಲಿಂದ ಹೊರಟರು. ಮರುದಿನ ಮತ್ತೆ ಸಮನ್ವಿ ಅವನಿಗೆ ಹೇಳಿದ್ದಳು ನೀವು ಡೆಲ್ಲಿಗೆ ಹೋಗ್ಬೇಡಿ ಎಂದು. ಅವನು ಯಾಕೆ ಎಂದು ಕೇಳಿದರೆ ನೀವು ಹೋಗೋದು ನಂಗೆ ಇಷ್ಟ ಇಲ್ಲ, ಹೋಗ್ಬೇಡಿ ಎಂದು ಅಷ್ಟೇ ಹೇಳುತ್ತಿದ್ದಳು. ಇದೊಳ್ಳೆ ಕಥೆ ಆಯ್ತಲ್ಲ, ನೀನ್ಯಾಕೆ ಇಷ್ಟೊಂದು ಹಠ ಮಾಡ್ತೀಯಾ? ಇದು ಒಳ್ಳೇದಲ್ಲ ಸಮನ್ವಿ, ಹೇಳಿದ್ದು ಸ್ವಲ್ಪ ಕೇಳು. ಅವನು ತನ್ನ ಮಾತಿಗೆ ಬಗ್ಗುವುದಿಲ್ಲ ಎಂದು ಅವಳಿಗೆ ಅರಿವಾಯಿತು. ಅವಳು ಸಮರ್ಥ್ನ ಮನೆಗೆ ಹೋಗಿ ಅವನ ತಂದೆಯ ಬಳಿ ದೂರಿತ್ತಳು. ಮಾವ, ಇವರತ್ರ ಡೆಲ್ಲಿಗೆ ಹೋಗೋದು ಬೇಡ ಅಂದ್ರೆ ಕೇಳ್ತಾನೇ ಇಲ್ಲ. ಸಮರ್ಥ್ಗೆ ಸಮನ್ವಿಯ ಮೇಲೆ ಎಲ್ಲಿಲ್ಲದ ಸಿಟ್ಟು ಬರುತ್ತದೆ. ಅದಕ್ಕೆ ಕಾರಣವೇನು? ಅವನೇನೋ ಕಟುವಾಗಿ ಹೇಳುತ್ತಾನೆ. ಅವನು ಬಲವಾಗಿ ಅವಳ ಕೆನ್ನೆಗೆ ಎರಡು ಬಿಗಿದಿದ್ದರೂ ಅಷ್ಟು ನೋವಾಗುತ್ತಿರಲಿಲ್ಲ ಸಮನ್ವಿಗೆ. ಆದರೆ ಅವನ ಈ ಕಟುನುಡಿಗಳಿಂದಾಗಿ ಅವಳ ಕಣ್ಣಂಚಿನಲ್ಲಿ ಕಂಬನಿ ಮೂಡಿತು. I am sorry, ಇವತ್ತಿನಿಂದ ನಾನು ನಿಮ್ಮ ವಿಷಯದಲ್ಲಿ ಇಂಟರ್ಫಿಯರ್ ಆಗಲ್ಲ ಎಂದು ಹೇಳುತ್ತಾಳೆ ಎಂದುಕೊಂಡಿದ್ದ ಸಮರ್ಥ್. ಆದರೆ ಅವಳು ಹಾಗೆ ಹೇಳಲಿಲ್ಲ. ಬದಲಾಗಿ ಅವಳ ದುಃಖದ ಕಟ್ಟೆ ಒಡೆದಿತ್ತು. ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಏನಾಗಿದೆ ಈ ಹುಡುಗಿಗೆ? ಅವನಿಗೆ ಉತ್ತರ ಸಿಗಲಿಲ್ಲ. ನಾಳಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.